ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಭಾರತದ ಮಣ್ಣುಗಳ ಕುರಿತಾಗಿ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಗಳನ್ನು ಡಿಸ್ಕಸ್ ಮಾಡ್ತಾ ಹೋಗೋಣ. ಸೊ ಮೊದಲ ಪ್ರಶ್ನೆ ಈ ರೀತಿ ಇದೆ. ಭಾರತದ ಈ ಭಾಗದಲ್ಲಿ ಲ್ಯಾಟರೈಟ್ ಮಣ್ಣನ್ನು ನಾವು ಕಾಣ್ತೀವಿ. ಸರಿಯಾದ ಉತ್ತರ ಆಪ್ಷನ್ ಎ, ಪಶ್ಚಿಮ ಘಟ್ಟಗಳ ಭಾಗದಲ್ಲಿ ಲ್ಯಾಟರೈಟ್ ಮಣ್ಣನ್ನು ಕಾಣ್ತೀವಿ. ಈ ಲ್ಯಾಟರೈಟ್ ಮಣ್ಣಿಗೆ ಜಂಬಿಟ್ಟಿಗೆ ಮಣ್ಣು ಅಂತೇಳಿ ಕೂಡ ಕರಿತೀವಿ. ಜಂಬಿಟ್ಟಿಗೆ ಮಣ್ಣು ನೋಡಿ, ಜಂಬಿಟ್ಟಿಗೆ ಮಣ್ಣು ಅಥವಾ ಲ್ಯಾಟ್ರೈಟ್ ಮಣ್ಣಿದೆಯಲ್ಲ, ಇದು ವಾರ್ಷಿಕ ಸರಾಸರಿ ಇನ್ನೂರು ಸೆಂಟಿಮೀಟರ್ಗಿಂತಲೂ ಅಧಿಕ ಮಳೆಯಾಗುವಂಥ ಪ್ರದೇಶಗಳಲ್ಲಿ ಕಾಣಿಸುತ್ತೆ. ಈ ಒಂದು ಲ್ಯಾಟ್ರೈಟ್ ಮಣ್ಣಿಗೆ ಕಾರಣ ಏನಂದ್ರೆ ಮಣ್ಣಿನ ಸವೆತ, ಮಣ್ಣಿನ ಖನಿಜ ಸವೆತ ಆಗಿ ಇಲ್ಲಿ ಜಂಬಿಟ್ಟಿಗೆ ರೂಪದ ಒಂದು ಮಣ್ಣು ಉಳ್ಕೊಳ್ಳುತ್ತೆ. ಇದು ಪಶ್ಚಿಮ ಘಟ್ಟ ಭಾಗದಲ್ಲಿ ಹೆಚ್ಚಾಗಿ ಕಾಣಿಸುತ್ತೆ. Option A is the right answer. ಭಾರಿ ಮಳೆಯಿಂದಾಗಿ ಮಣ್ಣಿನ ಮೇಲೆ ಯಾವ ಪರಿಣಾಮ ಆಗುತ್ತೆ? ಸರಿಯಾದ ಉತ್ತರ ಮಣ್ಣಿನ ಫಲವತ್ತತೆ ಕಡಿಮೆ ಆಗುತ್ತೆ. ಮಣ್ಣಿನ ಫಲವತ್ತತೆ ಕಡಿಮೆ ಆಗುತ್ತೆ. Option C is the right answer. ನೋಡಿ, ಇದಕ್ಕೆ ಮಣ್ಣಿನ ಲೀಚಿಂಗ್ ಅಂತ ಕರಿತೀವಿ. ಲೀಚಿಂಗ್, ಲೀಚಿಂಗ್ ಅಂದ್ರೆ ಸವೆಸಲ್ಪಡುವಿಕೆ ಅಥವಾ ತೊಳೆಸಲ್ಪಡುವಿಕೆ. ಅತಿಯಾಗಿ ಮಳೆಯಾಗೋದ್ರಿಂದಾಗಿ ಮಣ್ಣಿನ ತೊಳೆಸಲ್ಪಡುವಿಕೆ ಆಗಿ, ಮಣ್ಣಿನ ಲೀಚಿಂಗ್ ಆಗಿ ಮಣ್ಣಿನ ಫಲವತ್ತತೆ ಕಡಿಮೆ ಆಗುತ್ತೆ. ಮೆಕ್ಕಲು ಮಣ್ಣು ಪ್ರಮುಖವಾಗಿ ಯಾವ ರಾಜ್ಯದಲ್ಲಿ ಕಂಡುಬರುತ್ತೆ? ಸರಿ ಉತ್ತರ ಉತ್ತರ ಪ್ರದೇಶದಲ್ಲಿ ಕಂಡುಬರುತ್ತೆ. ಮೆಕ್ಕಲು ಮಣ್ಣು ಇದೆಯಲ್ಲ, ಇದು ನದಿಗಳ ಒಂದು ನದಿಗಳ ಹರಿಯುವಿಕೆಯಿಂದಾಗಿ ನದಿಗಳ ಇಕ್ಕೆಲದಲ್ಲಿ ಉಂಟಾಗುವಂಥ ಪ್ರದೇಶಗಳಲ್ಲಿ ಇರುವಂತಹ ಮಣ್ಣಾಗಿದೆ ಇದು. ಇದು ಮೆಕ್ಕಲು ಮಣ್ಣು ಉತ್ತರ ಪ್ರದೇಶದಲ್ಲಿ ಅತ್ಯಂತ ಹೆಚ್ಚು ಕಂಡುಬರುತ್ತೆ. Option A is the right answer. ಕೆಂಪು ಮಣ್ಣು ಪ್ರಮುಖವಾಗಿ ಯಾವ ರಾಜ್ಯದಲ್ಲಿ ಕಂಡುಬರುತ್ತೆ? ಸರಿಯಾದ ಉತ್ತರ ಕರ್ನಾಟಕದಲ್ಲಿ ಕಂಡುಬರುತ್ತೆ. ಕರ್ನಾಟಕದಲ್ಲಿ ಕೆಂಪು ಮಣ್ಣು ಅಧಿಕವಾಗಿ ಕಂಡುಬರುತ್ತೆ ಕೊಟ್ಟಿರುವಂತಹ ಆಪ್ಷನ್ಸ್ ಅಲ್ಲಿ. ಉಳಿದಂತೆ ಕೆಂಪು ಮಣ್ಣು ಪೂರ್ವದಲ್ಲಿ ರಾಜ್ಮಹಲ್ ಬೆಟ್ಟ, ರಾಜ್ಮಹಲ್ ಬೆಟ್ಟ ಹಾಗೆ ಝಾನ್ಸಿ, ಇನ್ನು ಪಶ್ಚಿಮ ಘಟ್ಟದಲ್ಲಿ ಪಶ್ಚಿಮದ ಕಚ್ ಮತ್ತು ತಮಿಳುನಾಡು ಮತ್ತು ಕೇರಳದಲ್ಲಿ ಅಧಿಕವಾಗಿ ಕಂಡುಬರುತ್ತೆ. So option C is the right answer. ಪಶ್ಚಿಮ ರಾಜಸ್ಥಾನದ ಮಣ್ಣು ಹೆಚ್ಚಾಗಿ ಒಳಗೊಂಡಿರುವುದು ಯಾವ ಅಂಶವನ್ನ? ಸರಿಯಾದ ಉತ್ತರ ಕ್ಯಾಲ್ಸಿಯಂ ಅನ್ನ ಒಳಗೊಂಡಿರುತ್ತೆ. ಯಾಕಂದ್ರೆ ಮರುಭೂಮಿ ಮಣ್ಣು, ಮರಳು ಮಣ್ಣಿದೆಯಲ್ಲ, ಇದರಲ್ಲಿ ಕ್ಯಾಲ್ಸಿಯಂ ಅಧಿಕ ಪ್ರಮಾಣದಲ್ಲಿರುತ್ತೆ. ಯಾಕೆ ಕೇಳಿದ್ರೆ ಮಳೆ ಅತ್ಯಂತ ಕಡಿಮೆ ಇರುವ ಕಾರಣದಿಂದಾಗಿ ಇಲ್ಲಿ ಲವಣಾಂಶ ಅಧಿಕವಾಗಿರುತ್ತೆ. ಈ ಮಣ್ಣಿನಲ್ಲಿ ಲವಣಾಂಶ ಅಥವಾ ಕ್ಯಾಲ್ಸಿಯಂ ಅಧಿಕವಾಗಿರುತ್ತೆ, ಯಾಕಂದ್ರೆ ಇಲ್ಲಿ ಮಳೆಯ ಪ್ರಮಾಣ ತುಂಬ ಕಮ್ಮಿ ಇರೋದ್ರಿಂದ. So option B is the right answer. ಕೆಂಪು ಮಣ್ಣಿನ ಕೆಂಪು ಬಣ್ಣಕ್ಕೆ ಪ್ರಮುಖವಾದ ಕಾರಣ ಏನು? ಸರಿಯಾದ ಉತ್ತರ ಫೆರಿಕ್ಸ್ ಆಕ್ಸೈಡ್ಗಳ ಉಪಸ್ಥಿತಿ ಅಥವಾ ಕಬ್ಬಿಣದ ಆಕ್ಸೈಡ್ಗಳ ಉಪಸ್ಥಿತಿ ಈ ಬಣ್ಣಕ್ಕೆ ಕಾರಣ. ಇನ್ನು ಕಬ್ಬಿಣದ ಖನಿಜಾಂಶ ಹೊಂದಿದ ಶಿಲೆಗಳು ಪುಡಿ ಪುಡಿಯಾಗಿ ಕೆಂಪು ಮಣ್ಣು ಉಂಟಾಗುತ್ತೆ.
ಕಬ್ಬಿಣದ ಖನಿಜಾಂಶ ಉಳ್ಳಂತಹ ಮಣ್ಣು ಅಥವಾ ಕಲ್ಲುಗಳು ಪುಡಿಯಾಗಿ ಕೆಂಪು ಮಣ್ಣು ಉಂಟಾಗಿದ್ದು ಇದರಲ್ಲಿ ಫೆರಿಕ್ಸ್ ಆಕ್ಸೈಡ್ ಹೆಚ್ಚಾಗಿ ಕಂಡುಬರುತ್ತೆ. ಮಣ್ಣಿನ ಸತ್ವವನ್ನು ಹೆಚ್ಚಿಸುವುದು ಏನು? ಸರಿಯಾದ ಉತ್ತರ ಆಪ್ಷನ್ ಡಿ, ಮೇಲಿನ ಎಲ್ಲದು. ನೋಡಿ, ಸರದಿಯ ಮೇಲೆ ಬೇರೆ ಬೇರೆ ಬೆಳೆ ಬೆಳೆಯೋದ್ರಿಂದ, ಭೂಮಿಯನ್ನು ಉತ್ತು ಬಂಜರು ಬಿಡುವುದರಿಂದ, ಮಿಶ್ರ ಬೆಳೆ ಬೆಳೆಯೋದ್ರಿಂದ ಮಣ್ಣಿನ ಸತ್ವವನ್ನು ಹೆಚ್ಚಿಸಬಹುದು. Option D is the right answer. Pedology ಇದಕ್ಕೆ ಸಂಬಂಧಿಸಿದೆ. ಸರಿಯಾದ ಉತ್ತರ ಪಿಡಾಲಜಿ ಮಣ್ಣುಗಳಿಗೆ ಸಂಬಂಧಿಸಿದೆ. ಹಾಗಾದ್ರೆ ಪಿಡಾಲಜಿ ಅಂದ್ರೆ ಏನು ಅಂತ ಕೇಳಿದ್ರೆ ಮಣ್ಣಿನ ಉತ್ಪತ್ತಿ, ಮಣ್ಣಿನ ರಚನೆ, ಮಣ್ಣಿನ ಸಂಯೋಜನೆ ಮತ್ತು ಮಣ್ಣಿನ ಹಂಚಿಕೆಯ ಕುರಿತಾದಂತಹ ವೈಜ್ಞಾನಿಕ ಅಧ್ಯಯನ, ಸೈಂಟಿಫಿಕಲ್ ಸ್ಟಡಿಗೆ ಪಿಡಾಲಜಿ ಅಂತೇಳಿ ಕರಿತೀವಿ. Option B is the right answer. ಕಪ್ಪು ಮಣ್ಣಿನ ಅತ್ಯಂತ ವಿಸ್ತಾರ ಪ್ರದೇಶ ಹೊಂದಿರುವ ರಾಜ್ಯ ಯಾವುದು? ಸರಿಯಾದ ಉತ್ತರ ಮಹಾರಾಷ್ಟ್ರ. ಮಹಾರಾಷ್ಟ್ರದಲ್ಲಿ ಕಪ್ಪು ಮಣ್ಣು ಅಥವಾ ರೇಗೂರ್ ಮಣ್ಣು ಅಧಿಕವಾಗಿ ಕಂಡುಬರುತ್ತೆ. ಆಸ್ ಯೂಶುವಲ್ ಆ ಕಾರಣಕ್ಕೆ ಇಲ್ಲಿ ಹತ್ತಿಯನ್ನು ಅಧಿಕ ಪ್ರಮಾಣದಲ್ಲಿ ಬೆಳೆಯಲಾಗುತ್ತೆ. ಹಾಗಾಗಿ ಮುಂಬೈಯನ್ನ ಮ್ಯಾಂಚೆಸ್ಟರ್, ಕಾಟನೋಪೊಲಿಸ್ ಅಂತ ಕೂಡ ಕರಿತೀವಿ. ಇನ್ನು ಈ ಕಪ್ಪು ಮಣ್ಣು ಇದೆಯಲ್ಲ, ಇದು ದಕ್ಕನ್ ಪರ್ಯಾಯದ ಆಲ್ಮೋಸ್ಟ್ ಒನ್ ಬೈ ತ್ರೀ ಅಷ್ಟು ಸ್ಪೇಸಲ್ಲಿ, ಭಾಗದಲ್ಲಿ, ಜಾಗದಲ್ಲಿ ಇದೆ. ಕರ್ನಾಟಕದ ದಕ್ಷಿಣ ಮೈದಾನದಲ್ಲಿ ಕಂಡುಬರುವ ಮಣ್ಣು ಯಾವುದು? ಸರಿಯಾದ ಉತ್ತರ ಕೆಂಪು ಮಣ್ಣು. Option B is the right answer. ಕರ್ನಾಟಕದ ಉತ್ತರ ಮೈದಾನದಲ್ಲಿ ಕಪ್ಪು ಮಣ್ಣು ಕಾಣಿಸಿದ್ರೆ ಕರ್ನಾಟಕದ ದಕ್ಷಿಣ ಮೈದಾನದಲ್ಲಿ ಕೆಂಪು ಮಣ್ಣು ಕಾಣಿಸುತ್ತೆ. ಇನ್ನು ಕರಾವಳಿಯಲ್ಲಿ ಕರಾವಳಿ ಮೆಕ್ಕಲು ಮಣ್ಣು ಮತ್ತು ಕರಾವಳಿ ಮಣ್ಣು, ಕರಾವಳಿ ಪ್ರದೇಶದ ಮರುಭೂಮಿ ಮರಳು ಮಣ್ಣು. ಇನ್ನು ಪಶ್ಚಿಮ ಘಟ್ಟ ಪ್ರದೇಶದಲ್ಲಿ ಲ್ಯಾಟರೈಟ್ ಅಥವಾ ಜಂಬಿಟ್ಟಿಗೆ ಮಣ್ಣು ಕಾಣಿಸುತ್ತೆ. ಅತ್ಯಂತ ಹೆಚ್ಚು ಲ್ಯಾಟರೈಟ್ ಮಣ್ಣನ್ನು ಹೊಂದಿರುವಂಥ ರಾಜ್ಯ ಯಾವುದು? ರಾಜ್ಯವನ್ನು ನೋಡ್ತಾ ಹೋದರೆ ಅತ್ಯಂತ ಹೆಚ್ಚು ಲ್ಯಾಟರೈಟ್ ಮಣ್ಣಿರೋದು ಮೇಘಾಲಯದಲ್ಲಿ. ಯಾಕಂದರೆ ಮೇಘಾಲಯದಲ್ಲಿ ಅತ್ಯಂತ ಹೆಚ್ಚು ಮಳೆಯಾಗುತ್ತೆ, ಅಧಿಕ ಮಳೆಯಾಗುತ್ತೆ. ನೋಡಿ, ಭಾರತದಲ್ಲಿ ಅಧಿಕ ಮಳೆ ಬೀಳುವಂತಹ ಮಾಸಿನ್ರಾಮ್ ಇದೆಯಲ್ಲ, ಇದು ಕೂಡ ಮೇಘಾಲಯದ ಸಮೀಪದಲ್ಲೇ ಇರೋದು. ಹಾಗಾಗಿ ಮೇಘಾಲಯ ರಾಜ್ಯದಲ್ಲಿ ಅಧಿಕ ಪ್ರಮಾಣದ ಲ್ಯಾಟರೈಟ್ ಅಥವಾ ಜಂಬಿಟ್ಟಿಗೆ ಮಣ್ಣನ್ನು ನಾವು ಕಾಣ್ತೀವಿ. ಕೆಳಗಿನವುಗಳಲ್ಲಿ ಯಾವುದು ಮಣ್ಣಿನ ಸಂರಕ್ಷಣೆಯ ಪ್ರಮುಖವಾದ ಪ್ರಕ್ರಿಯೆಯಾಗಿದೆ? ಸರಿಯಾದ ಉತ್ತರ ಸಮಮಟ್ಟದ ಉಳುಮೆ. Option C is the right answer. ಸುಣ್ಣದ ಸಾರವುಳ್ಳ ಕಂಕರ್ ಮಣ್ಣು ಯಾವ ವಿಧದ ಮಣ್ಣಿಗೆ ಸಂಬಂಧಿಸಿದೆ? ಸರಿಯಾದ ಉತ್ತರ ಇದು ಬಂಗಾರ ಮಣ್ಣಿಗೆ ಸಂಬಂಧಿಸಿದೆ. Option A is the right answer. ಈ ಬಂಗಾರ ಮಣ್ಣು ಮೆಕ್ಕಲು ಮಣ್ಣಿನ ಒಂದು ಬಗೆಯಾಗಿದೆ.
ಕಪ್ಪು ಮಣ್ಣು ಹತ್ತಿ ಬೆಳೆಗೆ ಅತ್ಯಂತ ಸೂಕ್ತ ಯಾಕೆ ಅಂತ ಕೇಳಿದ್ದಾರೆ. ಯಾಕಂದರೆ ಅದು ತೇವಾಂಶವನ್ನು ಉಳಿಸಿಕೊಳ್ಳುತ್ತೆ. Option B is the right answer. ಅಧಿಕ ತೇವಾಂಶವನ್ನು ಉಳಿಸಿಕೊಳ್ಳುತ್ತೆ ತುಂಬ ದಿನಗಳ ಕಾಲ, ಹಾಗಾಗಿ ಇದು ಹತ್ತಿ ಬೆಳೆಗೆ ಅತ್ಯಂತ ಸೂಕ್ತ. ಖಾದರ್ ಎಂದರೆ ಏನು? ಖಾದರ್ ಅಂದರೆ ಇದು ಹೊಸ ಅಲುವಿಯಲ್ ಅಥವಾ ಹೊಸ ಮೆಕ್ಕಲು ಮಣ್ಣು. ಹಳೆಯ ಅಲುವಿಯಲ್ಲಿಗೆ ಭಂಗರ್ ಅಂತ ಕರಿತೀವಿ, ಹಳೆಯ ಮೆಕ್ಕಲು ಮಣ್ಣಿಗೆ. ಕರ್ನಾಟಕದ ಈ ಮಣ್ಣು ವಲಯ ಸೀಮಿತವಾಗಿದೆ. ಸರಿಯಾದ ಉತ್ತರ ಜಂಬಿಟ್ಟಿಗೆ ಮಣ್ಣು. ಇದು ವಲಯ ಸೀಮಿತವಾಗಿದೆ. ವಲಯ ಸೀಮಿತ ಅಂದರೆ ಅದು ಪರ್ಟಿಕ್ಯುಲರ್ ಪ್ಲೇಸಲ್ಲಿ ಮಾತ್ರ ಕಾಣಿಸುವಂಥದ್ದು. ಭಾರತದಲ್ಲಿ ಆರ್ಕಿಯನ್ ಮತ್ತು ಕಡಪ ಭೌಗೋಳಿಕ ವ್ಯವಸ್ಥೆಗಳನ್ನು ಅಭಿವೃದ್ಧಿಪಡಿಸಿದ ಪ್ರಮುಖ ಮಣ್ಣು ಯಾವುದು? ಸರಿಯಾದ ಉತ್ತರ ಕೆಂಪು ಮಣ್ಣು. Option B is the right answer. ಕೆಳಗಿನ ಯಾವ ಮಣ್ಣು ಭಾರತದ ನದಿ ತಟ ಹಾಗೂ ಕರಾವಳಿ ಬಯಲಿನಲ್ಲಿ ಕಂಡುಬರುತ್ತೆ? ಸರಿಯಾದ ಉತ್ತರ ಮೆಕ್ಕಲು ಮಣ್ಣು. ಈ ಮೆಕ್ಕಲು ಮಣ್ಣಿನಲ್ಲಿ ಖಾದರ್ ಮತ್ತು ಬಂಗಾರ್ ಎಂಬುದಾಗಿ ಎರಡು ಬಗೆಯನ್ನು ನಾವು ಕಾಣ್ತೀವಿ. ಸಾಧಾರಣ ಬೆಳೆಗಳಿಗೆ ಸೂಕ್ತವಾದ ಫಲವತ್ತಾದ ಮಣ್ಣಿನ ಮಟ್ಟವು ಪಿ ಎಚ್ ಮಟ್ಟ ಎಷ್ಟಿರಬೇಕು ಕೇಳಿದ್ದಾರೆ. ಸಿಕ್ಸ್ ಟು ಸೆವೆನ್ ಇರಬೇಕಾಗುತ್ತೆ. Option C is the right answer. ಇವುಗಳಲ್ಲಿ ಮಣ್ಣಿನ ಸಾರವನ್ನು ಉಳಿಸಿಕೊಳ್ಳದಂತಹ ವಿಧಾನ ಯಾವುದು? ಸರಿಯಾದ ಉತ್ತರ ಏಕ ಬೆಳೆಯ ಬೇಸಾಯ. ಇದರಿಂದ ಮಣ್ಣಿನ ಸಾರ ಉಳಿಸಿಕೊಳ್ಳೋಕೆ ಸಾಧ್ಯವಾಗೋದಿಲ್ಲ. Option D is the right answer. Punjab ಮತ್ತು ಹರಿಯಾಣದಲ್ಲಿ ಭೂ ಸವೆತಕ್ಕೆ ಮುಖ್ಯ ಕಾರಣ ಏನು? ಸರಿಯಾದ ಉತ್ತರ ಜೌಗು ಪ್ರದೇಶದ ಪರಿಸ್ಥಿತಿ. Option A is the right answer. Hydroponics ಅಂದರೆ ಏನು? ಹೈಡ್ರೋಫೋನಿಕ್ಸ್ ಅಂದರೆ ಮಣ್ಣಿನ ಸಹಾಯವಿಲ್ಲದೆ ಸಸ್ಯಗಳನ್ನು ಬೆಳೆಯುವಂತಹ ಒಂದು ವೈಜ್ಞಾನಿಕ ಪದ್ಧತಿ, ಸೈಂಟಿಫಿಕಲ್ ಮೆಥಡ್ ಇದು hydroponics. Option A is the right answer. ಭಾರತದ ಕಪ್ಪು ಎರೆಭೂಮಿಯನ್ನು ಹೀಗೂ ಕರೆಯುತ್ತಾರೆ. ಸರಿಯಾದ ಉತ್ತರ ರೇಗೂರ್ ಮಣ್ಣಿನ ಭೂಮಿ ಅಂತ ಕರೀತಾರೆ. Option B is the right answer. ಮಣ್ಣಿನ ಸವಕಳಿಯಲ್ಲಿ ಈ ಕೆಳಕಂಡ ಬಗೆಯ ಪ್ರಕಾರಗಳಿವೆ. ಸರಿಯಾದ ಉತ್ತರ ಎಲ್ಲವೂ ಸರಿ ಇದೆ ಇದರಲ್ಲಿ. Option D is the right answer. Sheet ಸವಕಳಿ ಅಂದರೆ ಸ್ತರ ಸವೆತ, ರಿಲ್ ಸವಕಳಿ ಅಂದರೆ ಕೊರಕಲು ಸವೆತ ಮತ್ತು ಗಲ್ಲಿ ಸವಕಳಿ ಅಂದರೆ ಸಮಾನಾಂತರವಾಗಿರುವಂಥ ಪ್ರದೇಶಗಳಲ್ಲಿ ಸವೆತ ಆಗುವುದು. ಸೊ ಎಲ್ಲವೂ ಸರಿ ಇದೆ. Option D is the right answer. ಕೊನೆಯ ಪ್ರಶ್ನೆ ಈ ರೀತಿ ಇದೆ, ಯಾವ ರೀತಿಯ ಮಣ್ಣಿಗೆ ಅತ್ಯಂತ ಕಡಿಮೆ ಮಟ್ಟದ ಸಾಗುವಳಿ ಅವಶ್ಯಕವಾಗಿದೆ? ಆಪ್ಷನ್ಸ್ ಈ ರೀತಿ ಇದೆ, ಕೆಂಪು ಮಣ್ಣು, ಕಪ್ಪು ಮಣ್ಣು, ಜಂಬು ಮಣ್ಣು, ಎರೆ ಮಣ್ಣು. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸ್ನೇಹಿತರೆ, police constable exam two thousand twenty ಫೋರ್ಗೋಸ್ಕರ ಮುಂಬರುವ ಪೊಲೀಸ್ ಕಾನ್ಸ್ಟೇಬಲ್ ಎಕ್ಸಾಮಿಗಾಗಿ ಒಂದು ಸ್ಪೆಷಲ್ ಪ್ಲೇಲಿಸ್ಟನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕಿರ್ತೀವಿ. ಆ ಎಲ್ಲ ವಿಡಿಯೋಗಳ ಸದುಪಯೋಗ ಮಾಡ್ಕೊಳ್ಳಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.